ಏನಣ್ಣ ಅಷ್ಟು ಜೋರಾಗಿ ಕೊಡ್ತಿರುವೆಯಲ್ಲ, ಏನು ನಿನ್ನ ಸಂತೋಷ?
ತಂಗಿ, ಇದು ನನ್ನ ಸಂತೋಷವಷ್ಟೇ ಅಲ್ಲಮ್ಮ, ಈ ಅಣ್ಣನ ಸಂತೋಷವಷ್ಟೇ ಅಲ್ಲಮ್ಮ, ನಮ್ಮೆಲ್ಲರ ಸಂತೋಷದ ವಿಷಯವೂ ಕೂಡ.
ಸಂತೋಷವಾಯಿತಪ್ಪ, ತುಂಬಾ ಸಂತೋಷವಾಯಿತು. ಆದರೆ
ಆದರೆ ಅಣ್ಣ
ಬರೇ ಕತ್ತಲೆ ಬರೇ ಕತ್ತಲೆ ಮುಸುಕು ತುಂಬಿರುವ ಈ ನಮ್ಮ ಬಾಳಲ್ಲಿ ಅಂತಹ ಸಂತೋಷ ವಿಷಯವನ್ನಾದರೂ ಏನಪ್ಪ?
ಅಣ್ಣ, ಮೊನ್ನೆ ನಮ್ಮ ತಂಗಿಯ ಮದುವೆ ಬಗ್ಗೆ ನಾನು ನಿಮಗೆ ತಿಳಿಸಿದ ಪ್ರಕಾರ ನಾಳೆ ನನ್ನ ಸ್ನೇಹಿತ ಕಾರ್ತಿಕ ನಾಳೆ ಶ್ರಾವಣ ಸೋಮವಾರ ಕನ್ಯೆಯಾದ ನನ್ನ ತಂಗಿ ಚಂದ್ರಾಳನ್ನು ಹಣ್ಣಿಟ್ಟು ನೋಡಿಕೊಂಡು ಹೋಗಲು ಬರುವುದಾಗಿ ತಿಳಿಸಿದ್ದಾನೆ.
ಸಂತೋಷವಾಯಿತಪ್ಪ, ತುಂಬಾ ಸಂತೋಷವಾಯಿತು. ಆದರೆ
ಆದರೆ ಎನ್ನುವ ನಿಟ್ಟುಸಿರೇ ಕಣ್ಣ ಈ ವಿಷಯದಲ್ಲಿ ಸಕಲ ಗುಣಗಳಲ್ಲಿ ಸರ್ವಸಂಪನ್ನನಾದ ನನ್ನ ಮಿತ್ರ ಕಾರ್ತಿಕನಿಗೆ ನನ್ನ ತಂಗಿಯನ್ನು ಕೊಟ್ಟರೆ ನನ್ನ ತಂಗಿಯ ಬಾಳು ಬಂಗಾರವಾಗುವುದರಲ್ಲಿ ಸಂದೇಹವೇ ಇಲ್ಲ ಅಣ್ಣ, ಸಂದೇಹವೇ ಇಲ್ಲ.
ಸಾಗರ, ತಂಗಿಯನ್ನು ನಿನ್ನ ಮಿತ್ರನಿಗೆ ಕೊಟ್ಟು ಮದುವೆ ಮಾಡಲು ನನ್ನ ಸಂಪೂರ್ಣವಾದ ಒಪ್ಪಿಗೆದೆಯಪ್ಪ. ಆದರೆ ನಮ್ಮ ಜಮೀನು ನಮ್ಮ ಕೈ ತಪ್ಪಿ ಹೋಗುತ್ತಿದೆಯಲ್ಲ ಎಂದು ಮನ ಕೊರಗುತ್ತಿದೆಯಪ್ಪ, ಮನ ಕೊರಗುತ್ತಿದೆ.
ಯಾಕಣ್ಣ, ತಂಗಿ ಮದುವೆಗೆ ಏನಾದರೂ ಈ ತಮ್ಮಂದಿರಿಗೆ ಗೊತ್ತಿಲ್ಲದಂತೆ ನಮ್ಮ ಜಮೀನನ್ನೇನಾದರೂ ಮಾರಿದೆ ಅಣ್ಣ? ಹಾಗೇನಾದರೆ ಒಂದು ವೇಳೆ ಮಾರಿದರೆ ಯಾಕೆ ಮಾರಿದೆ ಅಣ್ಣ ಎಂದು ಈ ನಿನ್ನ ತಮ್ಮಂದಿರು ಯಾವುದೇ ಕಾಲಕ್ಕೂ ಕೇಳುವುದಿಲ್ಲ. ಯಾಕೆಂದರೆ ಚಿಕ್ಕಂದಿನಿಂದಲೇ ತಂದೆ ತಾಯಿಗಳನ್ನು ಕಳೆದುಕೊಂಡ ಈ ನಿನ್ನ ತಮ್ಮ ತಂಗಿಯರನ್ನು ಹೃದಯದಲ್ಲಿಟ್ಟು ಜೋಪಾನ ಮಾಡಿರುವೆ ಎಂದಾಗ ನಾವು ನಿನ್ನ ಋಣ ತೀರಿಸಲು ಎಷ್ಟು ಜನ್ಮ ಎತ್ತಿದರೂ ಸಾಲದು ಅಣ್ಣ, ಎಷ್ಟು ಜನ್ಮ ಎತ್ತಿದರೂ ಸಾಲದು.
ಸಾಗರ, ನಿಮಗೆಲ್ಲ ಹೇಳದೆ ಕೇಳದೆ ಆಸ್ತಿಯನ್ನು ಮಾರಿ ನಿಮ್ಮನ್ನೆಲ್ಲ ಬೀದಿ ಪಾಲು ಮಾಡುವಷ್ಟು ಬುದ್ಧಿಹೀನನಲ್ಲಪ್ಪ ಈ ನಿನ್ನ ಅಣ್ಣ ವಸಂತ.
ಹಾಗಾದ್ರೆ ನೀನು ಹೇಳುತ್ತಿರುವ ಮಾತನಾದ್ರೂ ಏನ್ ವಿಷಯ ಅಣ್ಣ?
ತಂಗಿ ಚಂದ್ರ, ಆ ನರಾಂತಕ ನಮ್ಮ ಹೊಲದಲ್ಲಿ ಸರಾಯಿ ಫ್ಯಾಕ್ಟರಿ ಕಟ್ಟಿಸುತ್ತಿದ್ದಾನೆಂದು ಹಿತವಾಗಿ ನೋಡಿರುವುದರಿಂದಲೇ ನಿನ್ನೆ ನನ್ನನ್ನು ಕತ್ತಿಗೆ ಕೈ ಹಾಕಿ ಹೊರ ತಳ್ಳಿದ ನಮ್ಮ ಹೊರ ತಳ್ಳಿದ.
ಅಣ್ಣ, ಕತ್ತಿಗೆ ಕೈ ಹಾಕಿ ಹೊರದಿಂದ ಹೊರ ತಳ್ಳಿದರೆ ನಮ್ಮ ಆಸ್ತಿಯೆಲ್ಲ ಅವನ ಸೊತ್ತಾಯಿತೆಂದು ತಿಳಿದಿರುವನೇ ಆ ನರಂತಕ.
ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ವಿಚಾರಣೆ ಮಾಡೋದು ಬೇಡ ಸಾಗರ್. ನಾಳೆ ನಾನೇ ಅವರ ಮನೆಗೆ ಹೋಗಿ ವಿಚಾರಣೆ ಮಾಡುತ್ತೇನೆ. ಅಲ್ಲಿವರೆಗೂ ಕಂಡು ಕಂಡು ಕಂಡ ಕಂಡ ರುಂಡ ಕಡಿದು ಚೆಂಡಿನಂತೆ ಆಟವಾಡಲು ಸಿದ್ಧನಾಗಿ ನಿಂತಿರುವ ಆ ನನ್ನ ತಮ್ಮ ಗಂಡುಗಲಿ ಶಿವನಿಗೆ ಮಾತ್ರ ಈ ವಿಷಯ ಗೊತ್ತಾಗುವುದೇ ಬೇಡಪ್ಪ.
ಅಣ್ಣ, ಅಣ್ಣ, ತಂಗಿ ಚಂದ್ರ.
ಬಾ ಶಿವ, ಈಗ ಬಂದೆಯೋ?
ಹ್ಞೂ ಅಣ್ಣ, ಈಗ ಬಂದೆವು. ಅಣ್ಣ, ಅದೇನೋ ಅಣ್ಣ ತಂಗಿಯಂದಿರಿಬ್ಬರು ಈ ಪ್ರಪಂಚವೇ ತಲೆಕೆಳಕಾದಂತೆ ಮಾತನಾಡುತ್ತಿದ್ದಾರಲ್ಲ, ಏನಣ್ಣ, ಏನಾಯಿತು?
ಶಿವಣ್ಣ, ಅದೇನಿಲ್ಲ, ಹಾಗೆ ಸುಮ್ಮನೆ ಎಲ್ಲರೂ ಮಾತಾಡ್ಕೊಂತ ನಿಂತ್ಕೊಂಡಿದ್ವಿ ಅಷ್ಟೇ ಅಣ್ಣ.
ಇಲ್ಲ ತಂಗಿ, ಇಲ್ಲ, ನೀನೇನೇ ಹೇಳಿದರೂ ಶಿವ ನಂಬುವುದಿಲ್ಲ. ಯಾಕೆಂದರೆ ಹುಟ್ಟಿ ಇಷ್ಟು ದೊಡ್ಡವನಾದರೂ ನನ್ನಣ್ಣ ವಸಂತ ಒಂದು ದಿನವಾದರೂ ಹೀಗೆ ತಲೆ ತಗ್ಗಿಸಿ ನಿಂತವನೇ ಅಲ್ಲ. ಆದರೆ ನನ್ನ ಅಣ್ಣ ತಲೆ ತಗ್ಗಿಸಿ ನಿಂತಿರುವುದನ್ನು ನೋಡಿದರೆ ನಮ್ಮ ಮನೆತನದ ಮೇಲೆ ಏನೋ ಕೆಟ್ಟ ಘಟನೆ ನಡೆದಿರಲೇಬೇಕು. ಹೇಳಣ್ಣ, ಹೇಳು, ಏನಾಯ್ತೆಂದು ಹೇಳಣ್ಣ.
ತಮ್ಮ ಶಿವ, ಅಜ್ಜ ಮುತ್ತಜ್ಜನ ಕಾಲದಿಂದಲೂ ಕಾಪಾಡಿಕೊಂಡು ಬಂದಿರುವ ನಮ್ಮ ಆಸ್ತಿ ನಮ್ಮ ಕೈ ತಪ್ಪಿ ಹೋಗುತ್ತಿದೆಯಪ್ಪ, ನಮ್ಮ ಕೈ ತಪ್ಪಿ ಹೋಗುತ್ತಿದೆ.
ಇದೇ ಅಣ್ಣ ನಿನ್ನ ಮಾತು? ಜೋಡು ಹುಲಿಗಳಂತೆ ಇನ್ನು.